Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ತಪ್ಪದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ, ಇವತ್ತಿನ vlog ಹೇಗದ ಅಂಥೇಳಿ ನೋಡ್ಕೊಂಡು ಬರೋಣಂತ.
ನಮ್ಮವ್ವ ನಮ್ಮವ್ವ ನನ್ನವ್ವ.
ಸುಂದರಿಗ ನನ್ನವ್ವ ಅನ್ನತಾಳ ನೋಡ್ರಿ. ಚಿನ್ನು.
ನಮ್ಮವ್ವ ನನ್ನ ಎಂತಾರ ಏನ ಅಂತಿಲ್ಲ, ನಮ್ಮವ್ವ ನಾವು.
ನನ್ನವ್ವ ನಮ್ಮವ್ವ. ಸುಂದ್ರಿ ನಿಮ್ಮವ್ವನ? ನಮ್ಮ ಹಸ್ಬೆಂಡ್ ಅವ್ರಿಗೆ ಇವತ್ತು ರಜೆ ಇತ್ತು ನೋಡ್ರಿ. ಆದರೂ ಬೆಳಗ್ಗೆ ಬೇಗನೆ ಎದ್ದಾರ, ಯಾಕಂದ್ರೆ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ರಜೆ ಇದ್ದರೂ ಕೂಡ ಏಳಲೇಬೇಕಾಯ್ತ. ಎದ್ದು ಹೋಗ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಾರ. ಇವಾಗ ಹಂಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಾಕತ್ತಿದ್ರು. ಟಿಫನ್ ಅದು ಇನ್ನೂ ಏನೂ ಮಾಡಿಲ್ಲ, ತೊಗೊಂಡು ಬಂದಾರ. ಅಂದ್ರೆ ಏನೋ ಒಂದು ಕೆಲಸ ಐತೆ ಅಂತ ಹೇಳಿದ್ ನೋಡ್ರಿ. ಸೊ ಅದು ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಲ್ಲೇ ಹೋಟೆಲ್ದಾಗ ಅವರು ಟಿಫನ್ ಮಾಡಿದ್ರಂತ. ಸೊ ನಾನಂತೂ ಟಿಫನ್ ಮಾಡಿದ್ದೇನೆ, ಅವ್ರಿಗೂ ಏನಾದರೂ ಒಯ್ದ್ರೆ ಆಯ್ತು, ಹೆಂಗೋ ಸಂಡೇ ಐತಿ ಇವತ್ತು, ರಜೆ ಐತೆ ಅಂತ ಹೇಳಿಬಿಟ್ಟು ನನಗೆ ಚಿನ್ನುಗ ಕೂಡ ಮನೆಗೆ ಪಾರ್ಸೆಲ್ ತೊಗೊಂಡು ಬಂದಿದ್ರು. ಸೊ ನೋಡ್ಬೋದು ಇಲ್ಲಿ ಏನು ತೊಗೊಂಡು ಬಂದಾರಂದ್ರೆ, ಆ್ಯಸ್ ಯೂಶ್ವಲ್ ನಿಮ್ಗೆ ಗೊತ್ತೇ ಇರ್ತೈತಿ ನನ್ನ ಫೇವ್ರೇಟ್ ಏನಂತ ಹೇಳಿ. ನಾನು ಯಾವಾಗ್ಲೂ ಏನಂದ್ರೆ ರೈಸ್ ಒಳಗನ ನಾನು ತಿಂತೇನೆ, ರೈಸ್ ಐಟಮ್ ಏನಿದ್ರು ಓಕೆ ನನಗೆ. ಸೊ ಪಲಾವ್ ತೊಗೊಂಡು ಬಂದಾರ. ಪಲಾವ್ ಜೊತೆ ಸ್ವಲ್ಪ ಕೋಸಂಬರಿ ಇರ್ತೈತೆ ನೋಡಿರಿ, ಅದ್ರಾಗ ಜಾಸ್ತಿ ಮೊಸರು ಥರ ಅಂದ್ರೆ ಮಜ್ಜಿಗೆ ಥರನ ಮಾಡಿರ್ತಾರೆ. ಸೊ ಅದು ಆಮೇಲೆ ಸಾಂಬಾರು, ಚಟ್ನಿ ಅದು ಎಲ್ಲ ತೊಗೊಂಡು ಬಂದಾರ. ನಮ್ಮ ಚಿನ್ನುಗ ಇಡ್ಲಿ ತೊಗೊಂಡು ಬಂದಾರ ನೋಡಿರಿ. ಸೊ ಅವ್ನ್ಗೆ ಇಡ್ಲಿ ಇಷ್ಟ, ನನಗೆ ಪಲಾವ್ ಇಷ್ಟ. ಸೊ ಅದಕ್ಕೆ ನಾನು ಪಲಾವ್ ಯಾಕೆ ಇಷ್ಟಪಡ್ತೇನೆಂದ್ರೆ, ಪಲಾವ್ ತಿಂದರೆ ಸ್ವಲ್ಪ ಹೊಟ್ಟೆನೂ ತುಂಬ್ತೈತಿ ಅಂಥೇಳಿ ಆ ಒಂದು ಉದ್ದೇಶಕ್ಕೆ. ಇವಾಗ ಇಡ್ಲಿ ಗಿಡ್ಲಿ ತಿಂದ್ವಿ ಅಂದ್ರೆ ಒಂದೆರಡು ಇಡ್ಲಿ ತಿಂದರೆ ಸಾಲಂಗಿಲ್ಲ, ಇನ್ನೊಂದು ಸ್ವಲ್ಪ ತಿನ್ಬೇಕು ಅನಿಸ್ತೈತಿ. ಸೊ ಆ ಇಡ್ಲಿ ಎಲ್ಲ ತಿನ್ಬೇಕಂದ್ರೆ ನಾವು ಮನೆಯೊಳಗೆ ಮಾಡ್ಕೋಬೋದು ನೋಡಿರಿ. ಮನೆಯೊಳಗೆ ಮಾಡ್ಕೊಂಡ್ರೆ ನಮ್ಗೆ ಎಷ್ಟು ಬೇಕಷ್ಟು ತಿನ್ಬೋದು. ಸೊ ಅದಕ್ಕೋಸ್ಕರ ನಾನು ಹೊರಗಡೆ ಹೋದರೂ ಕೂಡ ಪಲಾವ ತಿಂತೇನೆ. ನಮ್ಮ ಚಿನ್ನುಗ ಈ ಒಂದು ಪ್ಲೇಟ್ ಒಳಗೆ ಇಡ್ಲಿ ಹಾಕಿದ್ದೇನೆ. ಇವು ದೊಡ್ಡ ದೊಡ್ಡ ಇಡ್ಲಿ ಅಂತಾರೆ ನೋಡಿರಿ, ಏನಂತಾರೆ ಕಮೆಂಟ್ ಮಾಡಿ ಹೇಳ್ರಿ ಈ ಇಡ್ಲಿಗೆ. ಆಮೇಲೆ ಈ ಕಡೆ ಒಂದು ಪ್ಲೇಟ್ ಒಳಗೆ ನನಗೆ ರೈಸ್ ಹಾಕ್ಕೊಂಡೇನ, ಅಂದ್ರೆ ಪಲಾವ. ಪಲಾವ್ ಇಷ್ಟಪಡೋಕೆ ಇನ್ನೊಂದು ರೀಸನ್ ಏನಂದ್ರೆ ಟೇಸ್ಟಾಗಿನೂ ಇರ್ತೈತೆ ನೋಡಿರಿ. ಎಲ್ಲೇ ಹೋದರೂ ಕೂಡ ಪಲಾವ್ ಟೇಸ್ಟಿಯಾಗಿರ್ತದೆ. ಸೊ ಕೋಸಂಬರಿ, ಸಾಂಬಾರು ಮತ್ತು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿರ್ತಾರೆ. ಸೊ ಹಾಗಾಗಿ ಒಂದೊಂದು ಕಡೆ ಅಂತೂ ಬ್ರೆಡ್ ಕೂಡ ಹಾಕಿರ್ತಾರೆ, ಅದಂತೂ ಇನ್ನೂ ಟೇಸ್ಟಿಯಾಗಿರ್ತದೆ. ಇವತ್ತು ಟಿಫನ್ ಅಂತೂ ಮಾಡಲಿಲ್ಲ, ಹೋಟೆಲಿಂದ ತಂದಿದ್ರೆ ಬೇಗ ಬೇಗ ತಿನ್ಕೊಂಡ್ವಿ, ಟೈಮ್ ಕೂಡ ಸೇವ್ ಆಯ್ತಾ. ಸೊ ಹಾಗಾಗಿ ಅಟ್ಲೀಸ್ಟ್ ಇವತ್ತಾದರೂ ಬೇಗ Shopping ಮಾಡ್ಕೊಂಡು ಬರೋಣ ಅಂತೇಳಿ ಹೊಂಟಿದ್ದೇವೆ.
Special corn. Special.
ಚಲೋ ಅದಾವು.
One number. ಏಕ್ ನಂಬರ್ ಬಾ.
ಚೀಸಿ ಪಾಪ್ಕಾರ್ನ್ ನಿನ್ನ ಫೇವ್ರೇಟನ ಇವ? ಇವ ಹೊರಗೆ ಸಿಗ್ತಾವ ನೋಡ್ರಿ ಫ್ರೆಂಡ್ಸ, ಒಳಗೆ ಸಿಗಂಗಿಲ್ಲ. ಡಿಮಾರ್ಟ್ದಿಂದ ಹೊರಗೆ ಬಂದ ಕೂಡಲೇ ಅಲ್ಲಿ ಇಟ್ಟಿರ್ತಾರೆ. ಇವ ನೋಡಿದ್ರೆ ಅಲ್ಲಿ ಒಳಗನ ಅಳ್ಕೋತ ಕೂತ್ಬಿಟ್ಟಾನ ಪಾಪ್ಕಾರ್ನ್ ಪಾಪ್ಕಾರ್ನ್ ಅಂತ ಹೇಳಿ. ಎಲ್ಲ Shopping ಮಾಡ್ಕೊಂಡಾದ್ಮೇಲೆ ಹೊರಗೆ ಹೋದ್ಮ್ಯಾಗ ತೊಗೊಂಡಂದ್ರೆ ಕೇಳವಲ್ಲಲ್ಲಿ ಹಾಳಾಗತಾನ.
ತಿನ್ನೊಂದ್.
ಯಾವಾಗಲೂ ಬರೀ ಅಡ್ವಾನ್ಸ್ ಹಿಂಗೆ ಮಾಡ್ತಾನ್ರಿ.
ವಾವ್, ನಾ ಇದಂತಾರದ ಇದನ್ನ ಕಿಂಡರ್ ಜಾಯ್ ಓಪನ್ ಮಾಡಿ ನೋಡ್ರಿ. ಇದ್ರೊಳಗೆ ಟಾಯ್ಸ್ ಇರ್ತಾವಲ್ಲ ನೋಡ್ರಿ. ಈಗ ನಾ ಜಸ್ಟ್ ತಗೊಂಡ್ ನೋಡ್ರಿ, ಎಷ್ಟು ಚಲೋ ಐತಿ, ಯಮ್ಮಿ ಮಸ್ತ್ ಬಾಯಂಗೀರ್ ಬರ್ತೈತ್ರಿ. ಆಹಾ ಆಹಾ. ಮಸ್ತ್ ಜಬರ್ದಸ್ತ್. ಮಮ್ಮ ತಿನ್ನು. ಆ ಹೆಂಗೈತೆ?
ಮಸ್ತ್. ವಾವ್,
ಲಾ ಜವಾಬ್ ಹೇ ಯಾರ್.
ಮಸ್ತ್ ಅಂದ್ರೆ ಮಸ್ತ್ ಐತಿನು.
ಅದಕ್ಕೆ ತೋನ್ಯ.
30 ರುಪೀಸ್ ಇದಕ್ಕ 39 ಇರ್ಬೇಕು.
10 ರೂಪಾಯಿ.
10 ರೂಪಾಯಿ ಹಂಗಲೇ ಮಗನ, 30 ರುಪೀಸ್ ಇರ್ತಾವ. ಇಲ್ಲಿ ನೋಡ್ರಿ, ಕಿಂಡರ್ ಜಾಯ್ ಜೊತೆ ಈ ಥರ ಇದನ್ನ ಬಂದಿರ್ತೈತಿ, ಆಟ ಆಡಕ ಕ್ಲೇ ಏನದ ಟಾಯ್ಸ್ ಬಂದಿರ್ತಾವ. ಸೊ ಅದನ್ನ ಜಾಯಿಂಟ್ ಮಾಡಿದಾನ ನೋಡ್ರಿ, ಸೇಮ್ ಟು ಸೇಮ್ ಜಾಯಿಂಟ್ ಮಾಡಿದಾನ ನೋಡ್ಬೋದು. ಇಲ್ಲಿ ಇದ್ರೊಳಗೆ ಯಾವ ಥರ ಐತಲ್ಲ ಸೇಮ್ ಹಂಗನ ಜಾಯಿಂಟ್ ಮಾಡಿದಾನ. ಸೊ ಅದನ್ನ ಏನು ಮಾಡ್ತಾನೆ ನೋಡೋಣ ಈಗ ಚಿನ್ನು.
ನನಗೂ ಗೊತ್ತಿಲ್ಲ, ಆದ್ರೆ ಟ್ರೈ ಮಾಡ್ತೀನಿ ನೋಡಿ.
ಅವನಿಗೆ ಗೊತ್ತಿಲ್ಲ ಅಂತ, ಅವನಿಗೂ ಗೊತ್ತಿಲ್ಲ ಅಂತ ನೋಡ್ರಿ, ಆದ್ರೆ ಟ್ರೈ ಮಾಡ್ತಾನಂತ.
ಎಕ್ಸ್ಪೆರಿಮೆಂಟ್.
ನೀರೊಳಗೆ ಹಾಕತ್ತಾನ ಅದನ್ನ, ನೀರೊಳಗೆ ಹಾಕಿ
ವೇಸ್ಟ್ ಆಯ್ತಂದ್ರೆ ವೇಸ್ಟ್ ಅಲ್ವಾ?
ನೋಡಂತ ಏನಾರ ಒಟ್ಟು ಮಾಡ್ಕೊಂತಿರ್ತಾನ. ಈ ಥರ ಎಂಥವ್ರ ಹಿಂಗೆ.
ವಾ, ಕೈಲಿ ಹಿಡಿದ್ರನೇ ಇದಾತ.
ಅಯ್ಯೋ ಜಲ್ದಿ
ಶಬ್ಬಾಷ್ ಮಚ್ಚಿ.
ನೀ ಇದನ್ನ ತೋರಿಸ್ಲೇ ಇಲ್ಲಲ್ಲ ಚಿನ್ನು ಆಗಲೇ. ಆ್ಯಕ್ಚುಲಿ ಕಲರ್ ಇರಾಕಿಲ್ಲ ಇದ, ಆದ್ರ ನೀರೊಳಗೆ ಹಾಕಿ ಎದ್ದಿದ್ ಕೂಡ್ಲೆ ಅಂದ್ರೆ ಕಲರ್ ಆತ.
ಹೋಗಬ್ಲ ಹೋಗಿಸ್ಬೋದನ?
ಇಲ್ಲ,
ನೋ ಹಿಂದಿಡ್ಬೋದಲ್ಲ ಫ್ರೆಂಡ್ಸ್. ಇದೈತ್ಲ ಇಲ್ಲಿ ಜಾಯಿಂಟ್ ಮಾಡ್ಯಾನಲ್ರಿ, ಇಲ್ಲೇ ಸ್ವಲ್ಪ ಅಷ್ಟ ನೀರ್ ಹಾಕೇನ್ರಿ. ನೀರ್ ಹಾಕಿದ ಕೂಡಲೇ ಇದನ್ನ ಹಿಂಗ್ ಒತ್ತೀನ್ರಿ. ಹಿಂಗ್ ಒತ್ತಿ ಹಿಂಗ್ ಸ್ವಲ್ಪ ತಳ ಮಾಡೇನ್ರಿ. ಇಲ್ಲೇ ಹಿಂಗ್ ಮಾಡಿ ತೆಗೆದ ಕೂಡಲೇ
ಕಲರ್ ಪ್ರಿಂಟ್.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ. ವಾವ್, ಈ ಸಾಂಗ್ ಕೇಳಿದ್ರೆ ನಿಮ್ಗೆ ಹೇಗೆ ಅನಿಸ್ತದ? ಈ ಒಂದು ಪ್ರಕೃತಿಯನ್ನು ನೋಡಬೇಕಾದ್ರೆ ನನಗೆ ಸಾಂಗ್ ಹಾಡ್ಬೇಕಂತ ಅನ್ಸಿತ್ತು ನೋಡ್ರಿ. ಸೊ ಆ ಕಡೆ ಕೆರೆ ಐತಿ, ಹಾಗಾಗಿ ನೀರು ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೊ ಮಳೆ ಕೂಡ ಬರತೈತಿ, ಬಿಸಿ ಬಿಸಿ ಟೀ ಕುಡಿಬೇಕನ್ಸತ್ತದ, ಹಾಗಾಗಿ ಟೀ ಮಾಡಕ್ಕೆ ಬಂದೇ ಬಿಟ್ಟೆ ನೋಡ್ರಿ. ಸೊ ಈ ಮಳೆಯಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ನಾವು ಬಿಸಿ ಬಿಸಿ ಟೀ ಕುಡಿಬೇಕಾದ್ರೆ ವಾವ್, ಅದ್ಭುತ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಟೀ ಕೂಡ ಆಯಿತು. ಯೂಶ್ವಲಿ ನಾನು ಟೀ ಕುಡಿಯಂಗಿಲ್ಲ ನೋಡ್ರಿ, ಯಾಕಂದ್ರೆ ನಂಗೆ ಟೀ ಕುಡಿಯೋದಂದ್ರೆ ಇಷ್ಟ ಆಗಂಗಿಲ್ಲ. ಬಟ್ ಯಾವಾಗಲಾದರೂ ಅಪರೂಪಕ್ಕೆ ಕುಡಿತೇನೆ ಅಷ್ಟೆ. ಅದ್ರಾಗೂ ಇವಾಗ ಮಳೆಗಾಲ ಸ್ಟಾರ್ಟ್ ಆಗೈತಿ. ಸೊ ಈ ಒಂದು ಮಳೆಗಾಲ ಒಳಗೆ ಸಂಜೆ ಟೈಮ್ದಾಗ ಬಿಸಿ ಬಿಸಿ ಟೀ ಕುಡಿಬೇಕಾದ್ರೆ ಏನೋ ಒಂಥರ ಮೈಂಡ್ ಫ್ರೆಶ್ ಆಗ್ತೈತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ 3 ಕಪ್ ಟೀ ಮಾಡಿದ್ದೇನೆ. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಏನಂದ್ರೆ ಅಲ್ಲೇ ಗ್ಯಾಲ್ರಿದಾಗ ಕುತ್ಕೋರಿ, ನಾನು ಟೀ ಮಾಡಿಕೊಂಡು ಚುರುಮುರಿ ಶೆವ್ ಅದು ಎಲ್ಲ ತೊಗೊಂಡು ಬರ್ತೇನೆ ಅಂತ ಹೇಳಿ ಬಂದಿದ್ದೇನೆ. ಸೊ ಅವ್ರು ಅಲ್ಲೇ ಕುತ್ಕೊಂಡಾರ, ನಮ್ಮ ಚಿನ್ನು ಕೂಡ ಓಡಿ ಹೋಗಿ ಅಲ್ಲೇ ಕೂತಿದ್ದಾನೆ. ಸೊ ಬರ್ರಿ ಟೀ ಕುಡ್ಕೊಂಡು ಎಂಜಾಯ್ ಮಾಡೋಣಂತ. ಬಟ್ ಅಲ್ಲಿ ವಿಡಿಯೋ ಮಾಡೋಕ್ಕಾಗಂಗಿಲ್ಲ, because video ಮಾಡ್ಕೊಂಡು ಕೂತ್ರೆ ನಾವು ನಿಜವಾದ ಎಂಜಾಯ್ಮೆಂಟ್ನ ನಮ್ಗೆ ಸಿಗಂಗಿಲ್ಲ ಅಂತಲೇ ಹೇಳ್ಬೋದು.
ಮತ್ತೆ ಇದು ರಿಯಾಲಿಟಿ ಅಂದಂಗ ಅದ, ಗೊತ್ತಾತು?
ಲಲಲಾ.
ಸಾಕು, ಗೆದ್ದಿನ ನೋಡ್ಲಿ ನಾ, ಅದೊಂದು ಕಷ್ಟ. ರೊಕ್ಕ ಎಲ್ಲ,
ವಿಡಿಯೋ ಮಾಡತ್ತಮ್ಮ, ನೀವು ಗೆದ್ರಿ.
ದುಡ್ಡೆಲ್ಲ ಕೊಳೆ ಹಾಕಿ.
ನೋಡ್ರಿ, ನಮ್ಮ ಪಪ್ಪ ಯಾವಾಗ ನೋಡ್ತಿ ಮುಕ್ಕೊಂತ ಮುಕ್ಕೊಂತ ಮುಕ್ಕೊಂತ.
ಇವತ್ತ ಸಂಡೇ ನೋಡ್ರಿ. ಸೊ Shopping ಮಾಡ್ಕೊಂಡು ಬಂದೇವಿ. ಮಾಡ್ಕೊಂಡು ಬಂದೆ ಟೀ ಕುಡಿದ್ವಿ. ಟೀ ಕುಡಿದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ Shopping ಏನು ಮಾಡ್ಕೊಂಡು ಬಂದೇವಿ ಅಂತ ಹೇಳಿ ತೋರಿಸ್ಬೇಕಂತ ಹೇಳಿ ಬಂದೆ. ಎಲ್ಲಾನು ತೋರ್ಸಂಗಿಲ್ಲ, ಯಾಕಂದ್ರೆ ಆ್ಯಸ್ ಯೂಶುವಲ್ ಗೊತ್ತೇ ಇರ್ತೈತಿ, ಗ್ರೋಸರಿ ಅವ ಇವ ತಂದಿರ್ತೀವಿ. ಸೊ ಎರಡು ಬ್ಯಾಗ್ ಎಲ್ಲ ತುಂಬೈತೆ ನೋಡ್ರಿ. ಬಟ್ ನಾನು ಮೇನ್ ಏನೇನು ಇರ್ತಾವಲ್ಲ ಅವನ್ನಷ್ಟ ತೋರಿಸ್ತಾನ, ಉಳ್ಕಿದ್ದ ಗ್ರೋಸರಿ ಅದು ಇದು ಏನೋ ತೋರ್ಸಂಗಿಲ್ಲ. ಸೊ ಬರ್ರಿ ಏನೇನು ತಂದೇನೆ ಅಂತ ಹೇಳಿ ತೋರಿಸ್ತಾನಂತ.
ಫಸ್ಟ್ ಆಫ್ ಆಲ್ ತೋರಿಸ್ಬೇಕಂದ್ರೆ ನನ್ನ ಚಪ್ಲಿನ ತೋರಿಸ್ಬಿಡ್ತಾನೆ ನೋಡ್ರಿ. ಇವ ಅಂದ್ರೆ ರೆಗ್ಯುಲರ್ ಆಗಿ ನಾನು ಯೂಸ್ ಮಾಡ್ತೇನಲ್ಲ, ಆ ಚಪ್ಪಲ್ ಸ್ವಲ್ಪ ಹರ್ದಂಗಾಗಿದ್ವು, ಹಾಗಾಗಿ ಹೊರಗೆ ಹೋಗ್ಬೇಕಾದ್ರೆ ಒಂಥರ ಅನ್ಸತ್ತಿದ್ದವು ಅವ. ಇನ್ನೇನು ಮತ್ತೆ ಕಟ್ಟಾಗಿ ಕಿತ್ತು ಅಂದ್ರೆ ಏನು ಮಾಡೋದು ಅಂಥೇಳಿ. ಸೊ ಇವ ತೊಗೊಂಡೇನ. ಚಾಕ್ಲೇಟ್ ಕಲರ್ ಒಳಗೆ ಅದಾವ ಇವು. ಚಾಕ್ಲೇಟ್ ಅನ್ನೋ ಅನ್ಸತ್ತಿ, ಒಂಥರ ಡಾರ್ಕ್
ಡಾರ್ಕ್ ಚಾಕ್ಲೇಟ್.
ಡಾರ್ಕ್ ಚಾಕ್ಲೇಟ್ ನೋಡ್ರಿ, ಈ ಥರ ಅದಾವು. ಇದ್ರ ಪ್ರೈಸ್ ಬಂದು 259 ಐತಿ. ಬಟ್ ನಮ್ಗೆ MRP ಏನಂದ್ರೆ 200 ಸಿಕ್ಕೈತೆ ನೋಡ್ರಿ. 199 ಅದೇ 200. ಇದೊಂದು ನನಗೆ. ಆಮೇಲೆ ನಮ್ಮ ಚಿನ್ನು ನೋಡ್ರಿ, ಅವಂಗ ಆಲ್ರೆಡಿ ಅದಾವ, ಆದ್ರೂ ಬೇಕು ಬೇಕು ಅನ್ನಕತ್ತ ಅಳಾಕತ್ತಾನ ಅಲ್ಲಿ ಫುಲ್ಲು ಇದು ಮಾಡ್ಕೊಂಡ. ಸೊ ಅವನಿಗೇನು ಸೇಮ್ ನಂದು ಹೆಂಗೆ ಅದಾವಲ್ಲ ಅದೇ ಥರ ನನ್ನ ಪ್ಯಾಟರ್ನ ನೇವಿ ಬ್ಲೂ ಒಳಗೆ ಐತಿದ. ಸೊ ಇದು ಪ್ರೈಸ್ ಬಂದು ಇದು ಸೇಮ್ ನೋಡ್ರಿ, ಇವಂದು 229 ಐತಿ, ಬಟ್ 199ಗೆ ಸಿಕ್ಕಿತ್ತು. ಅಂದ್ರೆ ಇದು 200 ಇದ್ದಂಗನ. ಬಾಟಲ್ ತೊಗೊಂಡಿವಿ ನೋಡ್ರಿ. ಅಂದ್ರೆ ಸಣ್ಣದೊಂದು ಬಾಟಲ್ ಯೂಸ್ ಮಾಡ್ತಿದ್ವಿ ನಾವು ನೈಟ್ ಮಲ್ಕೊಂಡಾಗ. ಸೊ ಸ್ವಲ್ಪ ದೊಡ್ಡದನ ಇರಲಿ ಅಂತೇಳಿ ತೊಗೊಂಡೇವಿ. ಈ ಥರ ಐತಿ ನೋಡ್ರಿ, ಹಿಂಗೆ ಚಲೋ ಐತಿ. ಇದು ಎಷ್ಟು ಗೊತ್ತಿಲ್ಲ, ಇದ್ರದ್ದು 79 ನೋಡ್ರಿ. 110 ಇದೆ ಆ್ಯಕ್ಚುಲಿ, ಬಟ್ MRP DMart 79 ಐತಿ. ಚಲೋ ಐತಿ, ದೊಡ್ಡದಂದ್ರೆ ದೊಡ್ಡದೈತಿ. ನೋಡ್ಬೋದು ಇಲ್ಲಿ ಮಟ್ಟ ನೋಡ್ರಿ.
ಮತ್ತಿದು ಏನು ಹೇಳು?
ಇವು ನೋಡ್ರಿ ಜಾರ 4 ತೊಗೊಂಡೇವಿ. ಇವು ಗ್ಲಾಸಿನದ ಗಚ್ಚಿನ ಕಾಣಿಸ್ಬಿಡು, ಗ್ಲಾಸಿನ ಅದ ನೋಡ್ರಿ. ಇವ ಡ್ರೈ ಫ್ರೂಟ್ಸ್ ಅದು ಇಟ್ಕೊಳಕ್ ಬೇಕಾಗ್ತೈತೆ ಅಂತೇಳಿ ತೊಗೊಂಡೇನ, ನೋಡೋಣಂತ. ಗ್ಲಾಸಿನೂ ಅದಾವ, 4 ಪೀಸ್ ಬಂದ ನೋಡ್ರಿ. 4 ಪೀಸು ಎಷ್ಟಂದ್ರೆ 110 ಅದಿದೆ ಆ್ಯಕ್ಚುಲಿ, ಬಟ್ ನಮ್ಗೆ 99 ರುಪೀಸ್ಗೆ 4 ಸಿಕ್ಕುವ. ಶೆಲ್ ಖಾಲಿ ಆಗಿದ್ದುವ, ಸೊ ಒಂದು ಇದನ್ನ ಅಷ್ಟು ತೊಗೊಂಬಂದೈತಿ ಫುಲ್. ಚಿಯಾ ಸೀಡ್ಸ್ ಅಂತ ಹೇಳಿ ಇದನ್ನ ಯೂಟ್ಯೂಬ್ ಒಳಗೆ ನೋಡ್ತಿದ್ನಿ ನಾನು. ಚಿಯಾ ಸೀಡ್ಸ್ ವಾಟರ್ ಒಳಗದು ಹಾಕಿ ಏನೋ ಮಾಡಿ ಕುಡಿತಾರೆ ನೋಡ್ರಿ. ಸೊ ಹಾಗಾಗಿ ನೋಡೋಣ ಒಂದ್ಸಾರಿ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಡ್ ಬಂದೇನ. ಇವು ಪಾಸ್ತಾ ಮಸಾಲ ನೋಡ್ರಿ, ಇವು 5 ರುಪೀಸ್ ಒಂದು. ಸೊ ಹಾಗಾಗಿ ಒಂದು ಎಷ್ಟು 8 6 ತೊಗೊಂಡೆ, ಒಂದೆಲ್ಲ ಬಿದ್ದೈತಿ. 6 ಪ್ಯಾಕೆಟ್ ತೊಗೊಂಡೆ ನಿಮ್ಮನ್ನ. ಚಿಲ್ಲಿ ಫ್ಲೇಕ್ಸ್ ಇದನ್ನ ತೊಗೊಂಡೇನ. ನಾನು ಏನೇನು ತೋರ್ಸಿರಂಗಿಲ್ಲಲ್ಲ ಡಿಮಾರ್ಟ್ಗೆ ಹೋದಾಗ, ಕೆಲವೊಂದು ಹೊಸದಾಗಿ ಏನು ತೊಗೊಂಬಂದಿಲ್ಲ ಅವ್ನು ತೋರ್ಸಾತೇನ. ಪೊಟ್ಯಾಟೊ ಪಾಪಡ್ ಅಂತ ಹೇಳಿ. ಸೊ ಚಲೋ ಅದಾವ ನೋಡಾಕ, ಬಟ್ ಹೆಂಗದ ಗೊತ್ತಿಲ್ಲ, ಟೇಸ್ಟ್ ನೋಡ್ಬೇಕು, ಅದನ್ನು ತೋರಿಸ್ತೇನೆ. ಪನ್ನೀರ್ ಬಟರ್ ಮಸಾಲ ಇದೇನು ತಂದಿರ್ತೀವಿ, ಹಂಗೆ ತೋರ್ಸಾಕತ್ತೀನಿ ನಾನು. ಹಿಂಗು ಡಿಶ್ ವಾಶು ರೌಂಡ್ ಅಂತ ತೊಗೊಂಡಿವಿ. ಯಾವಾಗಲೂ ನಾನು ಸೋಪ್ ತೊಗೊಂಡು ಬಂದಿರ್ತೇನೆ. ಸೊ ಈ ಸಾರಿ ಸೋಪು ತೊಗೊಂಡೇನ, ಮತ್ತು ಈ ಥರ ಡಬ್ಬಾನೂ ತೊಗೊಂಡೇನ, ಇರಲಿ ಒಂದ್ಸಾರಿ ಯೂಸ್ ಮಾಡೋಣ ಅಂತ ಹೇಳಿ.
ನಮ್ಮ ತಾಯಿ ನೋಡ್ತೇನೆ ತಗದ.
ಆಮೇಲೆ ಬೆಲ್ಲ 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 ಜಾಗ್ವಾರ್ ಕ್ಯೂಬ್ಸ್ ಅಂತಾರೆ ನೋಡ್ರಿ ಇವಕ್ಕ, ಯಾಕಂದ್ರೆ ಸಣ್ಣ ಸಣ್ಣ ಇರ್ತಾವಲ್ಲ, ಸೊ ಕ್ಯೂಬ್ಸ್ ಅಂತಾರ.
ನಾ ತಗೊಂಡಿದ್ದ.
ತಿನ್ನಾಕ ಇವು ಆ್ಯಕ್ಚುಲಿ ನನಗಂತೂ ಅಲ್ಲ, ಚಿನ್ನುಗ ಮತ್ತು ಅವ್ರ ಪಪ್ಪಾಗ.
ಮತ್ತು ನೋಡ್ರಿ ಫ್ರೆಂಡ್ಸ್.
ಏನು ಒಂದು ಸಾರಿ ತೋರಿಸಿದೆ ನಾನು ಅನ್ಸತಿ dmart shopping ಒಳಗೆ.
ಹಾಂ, ಎರಡೆರಡು.
ಎರಡು ಸಾರಿ ಏನು ಒಂದು ಸಾರಿ ತೋರಿಸಿದೆ. ಡ್ರೆಸ್ ನೋಡ್ರಿ, ಡ್ರೆಸ್ ಅಂದ್ರೆ ಟೀ ಶರ್ಟ್ ತೊಗೊಂಡೆ ನಾನು ರೆಗ್ಯುಲರ್ ಯೂಸ್ ಮಾಡಕ್ಕಂತ ಹೇಳಿ. ನೋಡ್ರಿ ಇಲ್ಲಿ ಚಲೋ ಅದ ಇವ. ಇದು ಪ್ರೈಸ್ ಏನಂದ್ರೆ 199, ಅಂದರೆ 200. ಸೊ ಈ ಥರ ಬ್ಲೂ ಒಳಗೈತಿ, ಇನ್ನೊಂದು ಗ್ರೀನ್ ಒಳಗೈತೆ ಅನ್ನೋದು, ಮತ್ತು ಇನ್ನೊಂದು ಇದು ಆ್ಯಕ್ಚುಲಿ 200, ಅಂದರೆ 199, ಇದು 99 ನೋಡ್ರಿ, ಅದಕ್ಕಿಂತ ಕಡಿಮೆ. ಸೊ ಇರಲಿ ಅಂತೇಳಿ ಯೂಸ್ ಮಾಡೋಣ, ರೆಗ್ಯುಲರ್ ಯೂಸ್ ಮಾಡೋಕೆ ಏನಾಗ್ತೈತೆ ಅಂತೇಳಿ ತೊಗೊಂಡೇನ. ಮತ್ತು ಗಪ್ಪ.
ಮತ್ತು ನನ್ನ ಸಾಮಾನು
ಆಮೇಲೆ ಇದೊಂದು ಟೀ ಶರ್ಟ್ ಪೈನಾಪಲ್ ಮಸ್ತ್ ಇಲ್ಲ ಚಿನ್ನಿ.
ಪೈನಾಪಲ್. ಹ್ಞೂ, ಸೇಮ್ ಟು ಸೇಮ್.
ಇದು 179 ಐತಿ, ಬಟ್ ನಮ್ಗೆ 150ಗೆ ಸಿಕ್ಕೈತಿದ. ಒಂದು 100, ಒಂದು 150, ಒಂದು 200 ಈ ಥರ ನೋಡ್ರಿ. ಸೊ ಮೂರು ಬೇರೆ ಬೇರೆ MRP ಅದಾವ. ಮತ್ತು ಏನಂದ್ರೆ ಬಲ್ಪ್ಗಳು ನೋಡ್ರಿ, ಬಲ್ಪ್ಗಳ ತೊಗೊಂಡು ಬಂದಿದ್ರ. ಎಷ್ಟು ಪಪ್ಪ ಹಾಕಿದನಲ್ಲ,
ಐತೆ ತೆಗ್ದಾರ ಇನ್ನ? ಹೌದಾ?
ಎಷ್ಟು 4 ಏನು 5 ಬಲ್ಬ್ ತೊಗೊಂಡು ಬಂದಿರ ನೋಡ್ರಿ.
ಐದು, ನಾಲ್ಕು ನಾಲ್ಕು.
ಇನ್ನೊಂದು ಕೆಳಗೆ ಬಿದ್ದೈತೆ ನೋಡಿ ಇಲ್ಲಿ. ಹಾಂ, ಬಟ್ ಇವನ್ನೆಲ್ಲಾನು ಹಾಕ್ಬಿಟ್ರ. ನಾನು ತೋರ್ಸೋಕ್ಕಿಂತ ಮುಂಚೆ ಪಟ್ ಪಟ್ ತೊಗೊಂಡವ್ರನ್ನ ಬಲ್ಬ್ ಹಾಕ್ಬಿಟ್ರು. ಇಲ್ಲಿ ನೋಡ್ಬೋದು ಗ್ರೋಸರಿ ಅದು. ಮತ್ತು ಇದ್ರೊಳಗಂತೂ ಎಲ್ಲ ಚಿನ್ನದ ಐಟಮ್ ತಿನ್ನೋದು ಅದಾವ.
ತೋರಿಸ್ಬಿಡ್ಲ ಅವು?
ಬೇಡ ಬೇಡ, ಸ್ವಲ್ಪ ಡಿಫ್ರೆಂಟಾಗಿ ಏನಿರ್ತಾವ ಅಷ್ಟ ತೋರಿಸಿರ್ತೇನೆ ಡಿಮಾರ್ಟದ್ದು.
ಬ್ಯಾಡ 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 ಬ್ಯಾಡ, ತೋರಿಸ್. ನಿಮ್ಮ ಅತ್ತೆ ತೋರಿಸ್ತೀನಿ, ನಿಮ್ಮ ಅಡ್ಡ.
ನಿನ್ನೂ ತೋರ್ಸಿಲ್ಲ, ನಿನ್ನ ಇದು ಚಪ್ಪಲ್ ತೋರಿಸಿದೆ ನೋಡಿ.
ಚಪ್ಪಲ ಮತ್ತು
ಮತ್ತೇನಿಲ್ಲ, ಎಲ್ಲ ಎಷ್ಟು ತೋರಿಸಿದ
ಚಪ್ಪಲ್ ಮತ್ತು ಇದೆ ಎರಡು ಬರೀ.
ಎಲ್ಲ ತೋರ್ಸಂತಾನ್ರಿ. ಡಿಮಾರ್ಟ್ ಒಳಗೆ ಏನು Shopping ಮಾಡಿರ್ತೀವಿ ಎಲ್ಲ ತೋರ್ಸಂತಾನ್ರಿ.
ಎಲ್ಲ ಇವು ಗ್ರೋಸರಿ ಬೇಡ, ಇವು ತೋರ್ಸು ನಾನು.
ತಿನ್ನು ಇವನ್ ತೋರ್ಸಿರ್ತೇನಲ್ಲ ನಾ ಯಾವಾಗ್ಲೂ. ಇವು ನೋಡ್ರಿ ಚೋಕೋಸು, ಆಮೇಲೆ ಏನದು ಜಾಮ, ಸಾಸ.
ಇವಾಗ ತೋರ್ಸ.
ಬೇಡ, ಒಳ್ಳೊಳ್ಳೆ ಏನು ತೋರ್ಸೋದು ಅವನ. ಹಿಂಗ ಮಾಡ್ತಾನ ನೋಡ್ರಿ, ಹಿಂಗೆ ಮಾಡಿ ವಿಡಿಯೋ ಲೆಂದಿ ಆಗೋಂಗೆ ಮಾಡ್ತಾನ.
ಯಾವ್ದು?
Dmart shopping ತೋರ್ಸಾಯ್ತು ನೋಡ್ರಿ. I hope ನಿಮ್ಗೆ Shopping ಎಲ್ಲ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಅದಾದಮೇಲೆ ನಾವು ಸರ್ಪ್ರೈಸಾಗಿ ನಮ್ಮ ಹಸ್ಬೆಂಡ್ ಅವರಿಗೆ ಫಾದರ್ಸ್ ಡೇ ಸೆಲೆಬ್ರೇಟ್ ಮಾಡಬೇಕು, ಆಮೇಲೆ ನಾವು ಅಡುಗೆ ಮಾಡಕ್ಕೆ ಇಡ್ಬೇಕಂತ ಅಂದ್ಕೊಂಡಿದ್ವಿ ನೋಡ್ರಿ. ಅಷ್ಟರೊಳಗಂದ್ರೆ ನಮ್ಮ relatives ಬಂದರು, ಅಂದ್ರೆ ನಮ್ಮ ದೊಡ್ಡಪ್ಪನ ಫ್ಯಾಮಿಲಿಯವ್ರು ಬಂದರು. ಯಾಕಂದ್ರೆ ನಂಗೆ ಆರಾಮಿರಲಿಲ್ಲಲ್ಲ, ಅಬಾರ್ಷನ್ ಆಗಿತ್ತು. ಸೊ ಆ ಒಂದು ರೀಸನ್ ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ಗೊತ್ತಾದ ತಕ್ಷಣ ಬಂದುಬಿಟ್ಟಿದ್ದಾರೆ ಸಡನ್ನಾಗಿ. ಸೊ ಬಂದ ಕೂಡಲೇ ಅಂದ್ರೆ ನಾನು ಟೀ ಮಾಡ್ಬೇಕೇನಂತೇಳಿ ಹೊಂಟಿದ್ನಿ ನೋಡ್ರಿ. ನಮ್ಮ ಚಿನ್ನು ನಾ ಮಾಡ್ತೇನೆ ನಾ ಮಾಡ್ತೇನೆ ಅನ್ನಕತ್ತ. ಓಕೆ ಹೆಂಗೆ ಮಾಡ್ತೀನಿ ನೋಡಿ ಮಾಡಂಥೇಳಿ ಮಾಡಕ್ಕೆ ಕೊಟ್ಟಿದ್ದೆ. ಸೊ ಟೀ ಮಾಡಿದಾನ, ಅದನ್ನ ಹಾಕ್ಕೊಂಡು ಬಂದು ಇವಾಗ ಕುಡಿಯಾಕೆ ಕೊಟ್ಟಿದ್ದೇನೆ. ನೋಡ್ಬೇಕಾ ಟೇಸ್ಟ್ ಹೆಂಗಿರ್ತದೆ ಅಂಥೇಳಿ. ಅಯ್ಯೋ ಇಲ್ಲಿ ನೋಡ್ಬೋದು ನೀವು, ಟೀ ಕೊಟ್ಟ ತಕ್ಷಣ ಅಂದ್ರೆ ಪಾಪು ಪಟ್ನ ಕಪ್ಪೊಳಗೆ ಕೈ ಹಾಕಿಬಿಟ್ಟಿತ್ತು ನೋಡ್ರಿ. ಬಿಸಿ ಬಿಸಿ ಟೀ, ಮೊದಲು ಎಳಿ ಚರ್ಮ, ಸೊ ಫುಲ್ ಉರಿಯಾಕತ್ತಿತ್ತು ಕಾಣಿಸತಿ. ಅಳಾಕ ಸ್ಟಾರ್ಟ್ ಮಾಡಿಬಿಟ್ಟಿತ್ತು. ನಮಗೆ ಮತ್ತೆ ಭಯ ಆಗಕ್ಕೆ ಸ್ಟಾರ್ಟ್ ಆಯ್ತು, ಅಯ್ಯೋ ಏನು ಮಾಡೋದಿನ್ನ ಅಂಥೇಳಿ.
So ಹಂಗೆ ಓಡಾಡಕತ್ತೀವಿ, ಎತ್ಕೊಳ್ಳೋದು, ಆಟ ಆಡಿಸೋದು, ಅಲ್ಲಿ ನೋಡು ಇಲ್ಲಿ ನೋಡು, ಅದನ್ನು ನೋಡು ಇದನ್ನು ನೋಡು ಅಂಥೇಳಿ ಅಳೋದನ್ನು ನಿಲ್ಲಿಸ್ವತ್ತ. ಅದು ಮೊದ್ಲನ ಬಿಸಿ ಬಿಸಿ ಇತ್ತು ಟೀ, ಆವಾಗ ನಾ ಹೋಗಿ ಕೊಟ್ಟಿದ್ನಿ. ಅವ್ರ ಮಮ್ಮಿ ಎತ್ಕೊಂಡಿದ್ರಲ್ಲ, ಸೊ ಪಟ್ನ ಕೈ ಹಾಕಿಬಿಟ್ಟಿತ್ತು. ನೀವು ಕ್ಲಿಯರಾಗಿ ನೋಡಿದ್ರೆ ಗೊತ್ತಾಗ್ತೈತೆ ನಿಮಗೆ. ಆಮೇಲೆ TV ಅದು ಗೇಮ್ ಅದು ಹಚ್ಕೊಟ್ಟ ನಮ್ಮ ಚಿನ್ನು, ನೋಡಿಲ್ಲ ನೋಡಿಲ್ಲ ಅಂಥೇಳಿ ಅದು ಸ್ವಲ್ಪ ನೋಡಾಕತ್ತಿತ್ತ. ಆಮೇಲೆ ಸ್ವಲ್ಪ ಬ್ರೆಡ್ ಕೊಟ್ನಿ, ಬ್ರೆಡ್ ಬೇಕೇನ ಅಂಥೇಳಿ. ಅದು ಬ್ರೆಡ್ ಕೊಟ್ಟಿದ್ದ ಕೂಡಲೇ ಆವಾಗ ಸ್ವಲ್ಪ ಸಮಾಧಾನ ಮಾಡ್ಕೊತ, ಇಲ್ಲಾಂದ್ರೆ ಭಾಳ ಅಂದ್ರೆ ಭಾಳ ಅಳಾಕತ್ತಿತ್ತು. ಅದನ್ನೆಲ್ಲ ನಾನು ವೀಡಿಯೋ ಇದು ಮಾಡಲಿಲ್ಲ, ಅಂದ್ರೆ ಸೌಂಡ್ ಇಟ್ಟಿಲ್ಲ, ಯಾಕಂದ್ರೆ ಮತ್ತೆ ಕಾಪಿರೈಟ್ ಬರ್ತೈತೆ ಅಂಥೇಳಿ. ಸೊ ಭಾಳ ಒಂಥರ ಫೀಲ್ ಆಗಿಬಿಟ್ಟಿತ್ತು ನಮ್ಗೆ, ಅಯ್ಯೋ ಏನು ಮಾಡೋದಿನ್ನ ಪಾಪ ಏನಾಯ್ತೇನೋ ಅಂಥೇಳಿ. ಆಮೇಲೆ ನಮ್ಮ ಚಿನ್ನುಗ ಕೋಲ್ಗೇಟ್ ಪೇಸ್ಟ್ ತೊಗೊಂಡು ಬಾ ಅಂತ ಹೇಳಿದ ಕೂಡ ತಂದು ಕೊಟ್ಟ. ಅದನ್ನು ಕೂಡ ಕೈಗೆಲ್ಲ ಹಚ್ಚಿದ್ವಿ. ಹಚ್ಚಿದ ಕೂಡಲೇ ಅದು ಸ್ವಲ್ಪ ಕೋಲ್ಡ್ ಆಗ್ತೈತಿ. ಈ ಒಂದು ಸನ್ನಿವೇಶ ನೋಡಿದಾಗ ನಂಗೆ ಅನ್ಸಿದ್ದು ಇಷ್ಟ, ಸಣ್ಣ ಪಾಪುಗಳಿದ್ದಾಗ ಮೈ ಮ್ಯಾಗ ಎತ್ಕೊಂಡು ಕೂತು ಏನೂ ಕೂಡ ತೊಗೊಳ್ಬಾರ್ದು, ಮತ್ತು ನಾವು ಕೂಡ ಅವ್ರ ಕೈಯಾಗ ಕೊಡಬಾರ್ದು, ಪಕ್ಕಕ್ಕೆ ಅದು ಇಡಬೇಕು. ಸೊ ಹುಷಾರಾಗಿ ಇರಬೇಕು ಸಣ್ಣ ಮಕ್ಕಳು ದೊಡ್ಡವ್ರಾಗೋ ಮಟ್ಟ. ಏನಂದ್ರೆ ಒಂದು ಸೆಕೆಂಡ್ ಒಳಗಂದ್ರೆ ಕೈ ಹಾಕಿಬಿಟ್ಟಿತ್ತು ನೋಡ್ರಿ ಪಾಪು. ಅದ್ರಾಗೂ ಭಾಳ ಸಣ್ಣದೈತೆ ಅದು, ಒಂದು ವರ್ಷವೂ ಆಗಿಲ್ಲ. ಸೊ ಅದೊಂದು ಬೇಜಾರಾಯ್ತು, ಅಯ್ಯೋ ಕೈ ಬಿಸಿ ಹಚ್ಕೊಂತಲ್ಲ ಅಂಥೇಳಿ. ಕೈ ಬಿಸಿ ಅನ್ನೋಕೆ ಪೂರಾ ಕೈಯನ್ನ ಅಂದ್ರೆ ಅರ್ಧ ಬೆರಳೆಲ್ಲ ಕಪ್ಪೊಳಗೆ ಎದ್ಬಿಟ್ಟಿತ್ತು ನೋಡ್ರಿ. ಸೊ ಸ್ಕಿನ್ ಮೊದ್ಲು ಸಾಫ್ಟ್ ಇರ್ತೈತಿ, ಅದ್ರಾಗೂ ನಾವು ಪಟ್ನ ಪೇಸ್ಟ್ ಹಚ್ಚಿದಿಲ್ಲ, ಅದೊಂದು ಬೆಸ್ಟ್ ಕೆಲಸ ಆಯಿತು. ಇಲ್ಲಾಂದ್ರೆ ಗುಳ್ಳೆದು ಎದ್ದು ಬಿಡ್ತಿದ್ವು. ಹಾಗಾಗಿ ಪೇಸ್ಟ್ ಹಚ್ಬಿಡ್ಬೇಕು ನೋಡ್ರಿ, ಸ್ವಲ್ಪ ತಂಪಾಗಿ ಕಡಿಮೆ ಆಗ್ತೈತಿ, ಗುಳ್ಳೆದು ಏಳಂಗಿಲ್ಲ. ಕೈಯಾಗ ಬ್ರೆಡ್ ಒಂದು ಕೊಡಲಿಲ್ಲ ಅಂದ್ರೆ ಇನ್ನೂ ಅಳ್ತಿತ್ತು ನೋಡ್ರಿ. ಕೊಟ್ಟ ತಕ್ಷಣ ಅದ್ರದ್ದು ಲಕ್ಷ್ಯ ಎಲ್ಲ ಬ್ರೆಡ್ ಕಡೆ ಹೋಯ್ತಾ. ಸೊ ಬಾಯ ಹಾಕ್ಕೊಂಡು ಸಮಾಧಾನ ಮಾಡ್ಕೊಳಕತ್ತಿತ್ತ. ಇವಾಗ ಮನೆಗೆ ಹೋಗಾಕತ್ತಾರ ನೋಡ್ರಿ. ಮನೆ ಹತ್ರನ ಐತಿ, ಹಾಗಾಗಿ ನಡ್ಕೊಂಡು ಛತ್ರಿ ತೊಗೊಂಡು ಬಂದಿದ್ರು. ಮಳೆ ಬರತೈತಿ, ಇನ್ನೊಂದು ಸ್ವಲ್ಪ ನಿಲ್ರಿ ಅಂತ ಹೇಳಿದ್ರು. ಇಲ್ಲ, ಮಳೆ ಅಂತೂ ಕಂಟಿನ್ಯೂ ಹಂಗೆ ಬರೋದನ ಅಂತ ಹೇಳಿಬಿಟ್ಟು ಛತ್ರಿ ಅದು ತೊಗೊಂಡು ಬಂದೇವಿ, ಹೋಗ್ತೀವಿ ಅಂತ ಹೇಳಿ ರೆಡಿ ಆಗೇ ಬಿಟ್ಟರು ಹೋಗಾಕ. ಸೊ ಲೇಟಾಗಿ ಗೊತ್ತಾಗಿದ್ದಕ್ಕೆ ಆದರೂ ಕೂಡ ಬಂದರು. ಸೊ ಅದೊಂದು ಖುಷಿ ಆಯ್ತು ನನಗೆ. ಕೆಲವರು ಗೊತ್ತಿದ್ರೂ ಬರೋದೇ ಇಲ್ಲ. ಸೊ ಸಂಬಂಧಿಕರು ಅಂದಮೇಲೆ ಎಲ್ಲ ಕಷ್ಟಕ್ಕೂ ಆಗಬೇಕು, ಸುಖಕ್ಕೂ ಆಗ್ಬೇಕು ನೋಡ್ರಿ, ಇಷ್ಟ ಹೇಳೋದು.
ಬಾಯ್ ಬಾಯ್.
ಬಾಯ್
ಬಾಯ್.
ಬರೋವಾಗ ಹಂಗೆ ಬಂದಿರಂಗಿಲ್ಲ ನೋಡ್ರಿ. ಸೊ ಯಾರೇ ಆಗಲಿ ಆರಾಮಿರಲಿಲ್ಲ ಅಂದ್ರೆ ಖಾಲಿ ಕೈಲೇ ಬರೋದಿಲ್ಲ. ಬ್ರೆಡ್ಡು, ಬಿಸ್ಕೆಟು ಈ ಥರ ಎಲ್ಲ ತಂದಿರ್ತಾರೆ. ಸೊ ಇವರು ರವೆ, ಸಕ್ಕರೆ, ಬಿಸ್ಕೆಟ್ ಅದು ಎಲ್ಲ ತೊಗೊಂಡು ಬಂದಿದ್ರು. ನಮ್ಮ ಚಿನ್ನು ಅದನ್ನು ನೋಡಿದ ತಕ್ಷಣ ಎಲ್ಲ ತಕ್ಕೊಂಡು ಕೂತಿದ್ದಾನೆ. ಸೊ I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ತಪ್ಪದೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ vlog ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.